191 ವಾರ್ಡ್ ನಾಗನಾಥಪುರದ ನಾಗಮುನೇಶ್ವರ ಬಡಾವಣೆಯ ಅಭಿವೃದ್ಧಿ ಕಾರ್ಯಗಳಿಗೆ ಶ್ರಮಿಸಿದ ಬಿಬಿಎಂಪಿ ನಿಕಟಪೂರ್ವ ಸದಸ್ಯೆ ಶಾಂತ ವಿ. ಬಾಬುಅವರಿಗೆ ಬಡಾವಣೆಯ ನಿವಾಸಿಗಳಿಂದ ಗೌರವ ಹಾಗೂ ಅಭಿನಂದನಾ ಸಮರ್ಪಣೆ ಮಾಡಿದರು. ಬೆಂಗಳೂರು ದಕ್ಷಿಣ ವಿಧಾನ ಸಭಾ ಕ್ಷೇತ್ರದ 191 ನಾಗನಾಥಪುರ ವಾರ್ಡನ ನಾಗಮುನೇಶ್ವರ ಬಡಾವಣೆಯಲ್ಲಿ ಮೂಲಭೂತ ಸೌಕರ್ಯಗಳಾದ ಕಾವೇರಿ ಕುಡಿಯುವ ನೀರಿನ ಪೈಪ್ ಲೈನ್, ರಸ್ತೆ ಡಾಂಬರೀಕರಣ, ಗ್ಯಾಸ್ ಪೈಪ್ ಲೈನ್, ಬೀದಿ ದೀಪ, ಒಳಚರಂಡಿ ಇತ್ಯಾದಿ ಮೂಲಭೂತ ಸೌಕರ್ಯಗಳನ್ನು ಮಾಡಿಕೊಟ್ಟ ಬಿಬಿಎಂಪಿ ನಿಕಟಪೂರ್ವ ಸದಸ್ಯೆ ಶಾಂತ ವಿ. ಬಾಬು ಹಾಗೂ ಬಿಜೆಪಿ ಮುಖಂಡರಾದ ಜಿಮ್ ಬಾಬು ಅವರಿಗೆ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಅದ್ದೂರಿ ಸನ್ಮಾನ ಹಾಗೂ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಜಿಮ್ ಬಾಬು ಮಾತನಾಡಿ, ನಮ್ಮ ಶಾಸಕರಾದ ಎಂ. ಕೃಷ್ಣಪ್ಪ ಅವರ ಆಶೀರ್ವಾದದಿಂದ ನಾವು ನಮ್ಮ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಮಾಡಿ ಜನರಿಗೆ ತಲುಪಿಸಿದ್ದೀನಿ. ಇದಕ್ಕೆ ನೀವುಗಳು ನಮಗೆ ಮುಂದಿನ ಚುನಾವಣೆಯಲ್ಲಿ ಪ್ರಾಮಾಣಿಕವಾಗಿ ಕೂಲಿಯನ್ನು ಕೊಡಬೇಕು ಎಂಬುದಾಗಿ ತಿಳಿಸಿದರು.
ಇಂಥ ಒಂದು ಸಮಸ್ಯೆ ಇದೆ, ದಯವಿಟ್ಟು ಇದನ್ನು ಗಮನದಲ್ಲಿಟ್ಕೊಂಡು ನಮಗೆ ಅವಕಾಶ ಬಂದಾಗ ನಮಗೂ ಒಂದು ರಸ್ತೆ ಮೋರಿನೋ ಏನೋ ಒಂದು ಅಭಿವೃದ್ಧಿ ಕೆಲಸ ಮಾಡಿಕೊಡಿ ಅಂತ ಅವರು ಒಂದು ಬಂದು ಕೇಳಿಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡು ಹೋದರೆ ನಮಗೆ ಮೈಂಡಲ್ಲಿ ಇರುತ್ತೆ. ಹಾಗಾಗಿ ಯಾವುದನ್ನ ಒಂದು ಫಂಡ್ ತಂದಾಗ ಅವ್ರಿಗೂ ಒಂದು ಸ್ವಲ್ಪ ಬಡಾವಣೆಗೆ ಅಭಿವೃದ್ಧಿ ಕೆಲಸ ಮಾಡಿಕೊಡ್ಬೇಕಪ್ಪ ಅಂತ ನಮಗೂ ಇರುತ್ತೆ. ಅದಕ್ಕೆ ತಕ್ಕವಾಗಿ ನಾವು ಫಂಡ್ಸ್ನ ಆ ಲೇಔಟ್ಗೆ ಹಾಕ್ಕೊಡ್ತೀವಿ. ನಾವು ಯಾವುದೋ ಲೇಔಟ್ ಕೆಲಸ ಮಾಡ್ತಾ ಇರ್ತೀವಿ, ಅವ್ರು ಯಾರೋ ಫಸ್ಟ್ ಬಂದು ಅವರು ರಿಕ್ವಿಸಿಷನ್ ಕೊಟ್ಟು ಕೆಲಸ ಮಾಡ್ಸೋದಕ್ಕೆಲ್ಲ ತಯಾರು ಮಾಡ್ತೀವಿ. ಇನ್ನೊಬ್ಬರು ಪಕ್ಕದವ್ರು ಬಂದ್ಬಿಟ್ಟು ಅವತ್ತು ಯಾವತ್ತೂ ಕೇಳಿರಲ್ಲ ಅವ್ರ ಕೆಲಸ, ಅವ್ರಿಗೆ ಮಾತ್ರ ಮಾಡಿಕೊಡ್ತೀರಾ, ನಮಗೆ ಮಾಡಿಕೊಡಲ್ಲ. ಈ ಮನೋಭಾವ ಇಟ್ಕೋಬಾರ್ದು. ಅವ್ರಿಗೂ ಕೆಲಸ ಮಾಡೋಣ, ಅವ್ರಿಗೂ ಕೆಲಸ ಮಾಡೋಣ, ಆದರೆ ಮೊದಲೇ ನಮ್ಗಿಂಥ ಸಮಸ್ಯೆ ಇದೆ, ನಮಗೂ ಕೆಲಸ ಮಾಡಿ ಕೊಡಿ ಅಂತ ಹೇಳಿದ್ರೆ ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ನಾವು ಪ್ರಯತ್ನ ಪಟ್ಟು ಅವ್ರಿಗೂ ಕೆಲಸ ಮಾಡ್ಕೊಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಒಳಚರಂಡಿ ವ್ಯವಸ್ಥೆನ ಶೀಘ್ರವಾಗಿ ನಾವು ಅದನ್ನು ಒಂದು ಮುಕ್ತಿ ಕೊಟ್ಟು ಈ ಬಿಟ್ಟು ಸಂಸ್ಕೃತಿನ ಹೋಗಲಾಡಿಸಿ ಸ್ಯಾನಿಟರಿ ಒಂದು ವ್ಯವಸ್ಥೆನ ಸುಸಜ್ಜಿತವಾಗಿ ಮಾಡಿ ನಾಗನಾಥಪುರ ಬಡಾವಣೆಗೆ ರಸ್ತೆಯಾಗಿ ಅದನ್ನು ತಡಿಬೇಕು. ಒಳಚರಂಡಿ ವ್ಯವಸ್ಥೆನ ಶೀಘ್ರವಾಗಿ ನಾವು ಅದನ್ನು ಒಂದು ಮುಕ್ತಿ ಕೊಟ್ಟು ಈ ಬಿಟ್ಟು ಸಂಸ್ಕೃತಿನ ಹೋಗಲಾಡಿಸಿ ಸ್ಯಾನಿಟರಿ ಒಂದು ವ್ಯವಸ್ಥೆನ ಸುಸಜ್ಜಿತವಾಗಿ ಮಾಡಿ ನಾಗನಾಥಪುರ ಬಡಾವಣೆಗೆ ರಸ್ತೆಯಾಗಿ ಅದನ್ನು ತಡಿಬೇಕು. ದೇವರಂತ MLA ಸಿಕ್ಕಿದ್ದಾರೆ. ಅಂಥ MLA ಅವರು ಪಡೆದಿರೋದಕ್ಕೆ ನಾವೆಲ್ಲ ಪುಣ್ಯ. ನಾವು ಕೇಳಿದ ತಕ್ಷಣ ನಮಗೇನೂ ಇಲ್ಲ ಅಂತ ಹೇಳೋದಿಲ್ಲ. ಅವರು ಏನು ಬೇಕಪ್ಪ, ಜನಗಳ ಕಷ್ಟನ ಆಯ್ತಪ್ಪ, ನಾ ಶಕ್ತಿ ಮೀರಿ ಕೆಲಸ ಮಾಡೋಣ, ನಿಮ್ಗೆ ಎಲ್ಲಿ ಸಮಸ್ಯೆ ಇದೆ ಹೇಳು, ನಾನು ನಿನಗೆ ಸ್ಪಂದಿಸ್ತೇನೆ ಅಂತೇಳಿ ಖಂಡಿತವಾಗ್ಲೂ ನಮ್ಮನ್ನು ಅವರು ಸ್ವಂತ ಮಕ್ಕಳ ಥರ ನಮ್ಮನ್ನು ನೋಡಿಕೊಂಡು ನಾಗನಾಥಪುರಕ್ಕಾಗಲಿ ಪರಪ್ಪನಗರಕ್ಕಾಗಲಿ ಯಾವುದೇ ಈ ಮೂಲೆ ಆಗಲಿ ಏನೇ ಕೆಲಸ ಹೇಳಿದ್ರು ತಕ್ಷಣ ನಮಗೆ ಸ್ಪಂದಿಸಿ ಕೆಲಸ ಮಾಡಿಕೊಡ್ತಾರೆ. ಇಂಥ MLA ಸಿಕ್ಕಿರೋದು ನಮಗೆಲ್ಲ ಪುಣ್ಯ. ಇಂಥವ್ರ ಜೊತೆಲಿ ನಾವು ಇಂಥವ್ರ ಹತ್ರ ನಾವು ಕೆಲಸ ಮಾಡ್ತಾ ಇದ್ದೀವಲ್ಲ ಅಂತೇಳಿ ನಮಗೂ ಹೆಮ್ಮೆ. ಯಾರೇ ಮನೆ ಹತ್ರ ಹೋಗಲಿ, ವರ್ಷದ ಪೂರ್ತಿ ಯಾರೇ ಮನೆ ಹತ್ರ ಹೋದ್ರೂ ಅವ್ರಿಗೆ ಮನೆ ಹತ್ರ ತಿಂಡಿ ಕೊಟ್ಟು, ಕಾಫಿ ಕೊಟ್ಟು, ಅವ್ರ ಸಮಸ್ಯೆ ಕೇಳಿ ವರ್ಷ ಪೂರ್ತಿ ತಿಂಡಿ ಕೊಡೋ ಅಂಥ, ಊಟ ಕೊಡೋ ಅಂಥ MLA ಅಂತ ಹೇಳಿದ್ರೆ ಅದು ಬೆಂಗಳೂರು ಸೌತ್ ಕೃಷ್ಣಪ್ಪನವ್ರು ಮಾತ್ರ. ಯಾರೇ ಮನೆ ಹತ್ರ ಹೋದರೆ ಫಸ್ಟ್ ತಿಂಡಿ ತಿನ್ನಿ, ಆಮೇಲೆ ನಿನ್ನ ಸಮಸ್ಯೆ ಹೇಳಿ, ನಿನ್ನ ಸಮಸ್ಯೆ ಏನಿದ್ರು ನಾನು ಬಗೆಹರಿಸ್ತೀನಿ ಅಂತೇಳಿ ಜನಗಳಿಗೆ ವರ್ಷ ಪೂರ್ತಿ ಊಟ ಕೊಟ್ಟು, ಕಾಫಿ ಕೊಟ್ಟು ಸಮಸ್ಯೆ ಕೇಳೋಂಥ ಏಕೈಕ MLA ಅಂದರೆ ಅದು ಕೃಷ್ಣಪ್ಪ, ಬೆಂಗಳೂರು ಸೌತು. ಹೀಗಾಗಿ ಅಂಥವ್ರ ಕೆಳಗಡೆ ನಾವು ಕೆಲಸ ಮಾಡಬೇಕಂದ್ರೆ ನಾವು ತುಂಬ ಅದೃಷ್ಟವಂತರು. ಹಾಗಾಗಿ ಇನ್ನೂ ನಾಗನಾಥಪುರನ ಸಾಕಷ್ಟು ಡೆವಲಪ್ಮೆಂಟ್ ಮಾಡಬೇಕಾಗಿದೆ. ಕಾಂಕ್ರೀಟ್ ಡ್ರೈನು ಪೂಜೆ ಮಾಡೋದಕ್ಕೆ MLA ಅವರು ಬರ್ತಾ ಇದ್ದಾರೆ. ಮೇನ್ ರೋಡಿಂದ ಹಿಡಿದು ಲಾಸ್ಟ್ ಕೆರೆವರೆಗೂ ಕಾಂಕ್ರೀಟ್ ಡ್ರೈನ್ ಮಾಡಿ ಮಳೆ ನೀರನ್ನ ಆ ಕಡೆ ಡೈವರ್ಟ್ ಮಾಡೋಣ. ಎಲ್ಲ ಈ ಕಡೆನೇ ಬರೋವಂಥದ್ದು ವ್ಯವಸ್ಥೆ ಬೇಡ.
ಬಿಬಿಎಂಪಿ ನಿಕಟಪೂರ್ವ ಸದಸ್ಯೆ ವಿ. ಶಾಂತಬಾಬು ಮಾತನಾಡುತ್ತ, ನಾವು ಚುನಾವಣೆಯ ಸಂದರ್ಭದಲ್ಲಿ ಕೊಟ್ಟಮಾತನ್ನು ನಮ್ಮ ಅಭಿವೃದ್ಧಿ ಕಾರ್ಯಗಳ ಮೂಲಕ ಸಾಬೀತು ಮಾಡಿ ತೋರಿಸಿದ್ದೀವಿ. ನಾವು ಯಾವಾಗಲೂ ನೇರ, ದಿಟ್ಟತನದಿಂದ ನಡೆದುಕೊಳ್ಳುತ್ತೀವಿ. ಬಡವರ ಸಂಕಷ್ಟಕ್ಕೆ ಸದಾ ಶ್ರಮಿಸುತ್ತ ನಿರಂತರವಾಗಿ ಜನ ಸೇವೆಯಲ್ಲಿ ಇದ್ದೀವಿ. ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳಿಗೆ ನಮಗೆ ಶ್ರೀರಕ್ಷೆಯಾಗಿ ನಮ್ಮ ಶಾಸಕರಾದ ಎಂ. ಕೃಷ್ಣಪ್ಪ ಅವರ ಕೃಪಾಕಟಾಕ್ಷ ಸದಾ ಇರುತ್ತದೆ. ನೀವು ಸಹ ನಮ್ಮ ಪ್ರಮಾಣಿಕ ಸೇವೆಯನ್ನು ಗುರುತಿಸಿ ಆಶೀರ್ವದಿಸಿ ನಮ್ಮ ಬಿಜೆಪಿ ಪಕ್ಷವನ್ನು ಬಲಗೊಳಿಸಬೇಕು ಎಂದರು. ಇದೇ ಸಂದರ್ಭದಲ್ಲಿ ಪದಾಧಿಕಾರಿಗಳಾದ ದಂಡಪಾಣಿ, ಭಾರತಿ, ಶ್ರೀನಿವಾಸ್, ಬೆಂಗಳೂರು ಶಾಲೆಯ ಬಡಾವಣೆಯ ನಿವಾಸಿಗಳ ಸಂಘದ ಮುಖಂಡರಾದ ಜಯರಾಮಯ್ಯ, ಸಂದೇಶ್ ಇನ್ನೂ ಮುಂತಾದ ಮುಖಂಡರು ಹಾಗೂ ನಿವಾಸಿಗಳು ಹಾಜರಿದ್ದರು. ಬಿಬಿಎಂಪಿ ನಿಕಟಪೂರ್ವ ಸದಸ್ಯೆ ಹಾಗೂ ಬಿಜೆಪಿ ಮುಖಂಡರಾದ ವಿ. ಬಾಬು ನಿವಾಸಿಗಳಿಗೆ ಸಿಹಿವಿತರಣೆ ಹಾಗೂ ಅನ್ನ ಸಂತರ್ಪಣೆ ಮಾಡಿದರು.
ಬಹಳಷ್ಟು ದಿನಗಳಿಂದ ತುಂಬ ಕಷ್ಟ ಅನುಭವಿಸಿದ್ರ. ಯಾಕಪ್ಪ ಇಲ್ಲಿ ಸೈಟ್ ತಗೊಂಡ್ರಿ ಅಂತ ನಿಮಗೆ ಜಿಗುಪ್ಸೆ ಬಂದ್ಬಿಟ್ಟಿತ್ತು ಈ ಒಂದು 5 ವರ್ಷದ ಹಿಂದೆ ಅಲ್ವಾ? ಪ್ರತಿಯೊಬ್ಬರಲ್ಲೂ ನಾವು ನೋಡಿದ್ದೀವಿ ನೋವು. ಯಾಕಂದರೆ ಯಾವಾಗ ನಮ್ಮ ಕೈಲೂ ಆವಾಗ ಸರ್ಕಾರ ಇಲ್ದಿದ್ದಾಗ ನಾವು ಕೈಲೂ ಏನು ಮಾಡೋಕೆ ಆಗ್ತಾ ಇರಲಿಲ್ಲ. ಸಣ್ಣ ಪುಟ್ಟ ಸಹಾಯ ಕೂಡ ನಾವು ಮಾಡಿದ್ದೀರಿ. ಪ್ರತಿಯೊಬ್ಬ ಮಕ್ಕಳು ನನಗೆ ಒಂದೊಂದು ವಿಡಿಯೋ ಕಳಿಸೋರು, ಇಲ್ಲಿಂದ ಮಕ್ಕಳು ಯಾವ ರೀತಿಯಲ್ಲಿ ಪಾಪ ನಡ್ಕೊಂಡು ಹೋಗ್ತಾ ಇದ್ದಾರೆ, ನೀರು ತುಂಬೋಗ್ಬಿಟ್ಟು ಕಲ್ಲುಗಳಿಕ್ಬಿಟ್ಟು ಅದ್ರ ಮೇಲೆ ನಡ್ಕೊಂಡು ಹೋಗೋರು. ಭಾರತಿಯವರು ವಿಡಿಯೋ ಮಾಡಿ ಕಳಿಸೋರು ನಮಗೆ. ಮತ್ತು ನಮ್ಮ ದಂಡಪಾಣಿ ಅವ್ರು ಇರ್ಬೋದು, ಜಯರಾಮಣ್ಣ ಅವ್ರು ಇರ್ಬೋದು, ಮತ್ತು ಸಂದೇಶ್ ಅವ್ರು, ಮತ್ತು ಅವರೆಲ್ಲ ಟೀಮ್ ಎಲ್ಲರೂ, ಮತ್ತು ಇವರು ಅಷ್ಟೇ, ಮೇಡಮ್ ಅಷ್ಟೇ. ಸಮಸ್ಯೆಗಳು ಒಂದಾದ್ಮೇಲೆ ಒಂದು ಪಾಪ ನಿಮ್ಮ ಬಡಾವಣೆ ಲಾಸ್ಟಲ್ಲಿ ಇರೋದ್ರಿಂದ ಎಲ್ಲ ಸಮಸ್ಯೆಗಳು ಬಂದು ನಿಮಗೇನೆ ಮುಟ್ತಾ ಇತ್ತು. ಲಾಸ್ಟ್ ಕೊನೆಗೆ ಪಾಪ ನೀವು ಕೈ ಚೆಲ್ಲಿ ಎಲ್ಲ ಆಗಲ್ಲ ಅಂತ ಪದೇ ಪದೇ ನಮ್ಮ ಮನೆ ಹತ್ರ ಬರ್ತಾ ಇದ್ರಿ. ನಾವು ಕೂಡ ಒಂದಷ್ಟು ಭರವಸೆಗಳನ್ನ ಕೊಡ್ತಾ ಇದ್ರಿ. ಎಲ್ಲ ಒಂದ್ ಕಡೆ ಒಂದೊಂದೇ ಸಮಸ್ಯೆಗಳು ಬಗೆಹರಿತಾ ಬಂತು. ಇದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಕೃಷ್ಣಪುರ ಆದಂಥ MLA Krishnappa ಅವರು. ಅವರಿಲ್ದಿದ್ರೆ ನಾವೇನು ಮಾಡೋಕ್ಕಾಗ್ತಾ ಇರಲಿಲ್ಲ. ಅವರ ಒಂದು ಸಹಕಾರ, ಸರ್ಕಾರ ಇದ್ರೂ ಇಲ್ಲ ಅಂದ್ರೂ ಅವ್ರು ಮಾಡುವಂಥ ಅಭಿವೃದ್ಧಿ ಕಾರ್ಯಗಳು ಎಲ್ಲೂ ನಿಲ್ಲಿಸಿಲ್ಲ. ಅವರು ಒಂದಲ್ಲ ಒಂದು ಕಾರ್ಯಕ್ರಮಗಳು ಮಾಡ್ತಾನೆ ಇದ್ದಾರೆ. ಒಂದಲ್ಲ ಒಂದು ಎಲ್ಲ ವಾರ್ಡುಗಳಲ್ಲೂ ಡಾಂಬರೀಕರಣ ಇರ್ಬೋದು, ರಸ್ತೆ ಪೂಜೆಗಳು, ಮತ್ತು ಡ್ರೈನೇಜ್ ಇರ್ಬೋದು, ಏನೋ ಒಂದು ಸಮಾಜಮುಖಿಯಾದಂತಹ ಕೆಲಸಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದು ಅವರ ಶ್ರದ್ಧೆ, ಅವರಿಂದನೇ ನಾವು ಕಲ್ತಿರೋದು. ಬಾಬಣ್ಣವರು ಹೇಳ್ದಂಗೆ ಅವರು ಮಾಡ್ತಾರಂತ ನಡ್ಕೊಂತಾರಂತ ನಾವು ಜನಗಳಿಗೆ ಯಾವ ರೀತಿ ನಾವು ಕೆಲಸ ಮಾಡಿಕೊಡ್ಬೇಕು, ಜನಗಳಿಗೆ ಯಾವ ರೀತಿ ಕಷ್ಟಗಳಿಗೆ ನಾವು ಯಾವ ರೀತಿ ಸ್ಪಂದಿಸಬೇಕು ಅನ್ನೋದನ್ನು ನಾವು ಅವ್ರ ಹತ್ರನೇ ಕಲ್ತಿರೋದು. ಮಹಿಳೆಯರಿದ್ದೀರಾ, ಬಹಳಷ್ಟು ನೀವೆಲ್ಲ ಮಕ್ಕಳನ್ನ ಇಟ್ಕೊಂಡು ಓಡಾಡೋದಕ್ಕೆ ತುಂಬಾ ಕಷ್ಟಪಡ್ತಾ ಇದ್ದೀರಿ. ನಾವು ಎಷ್ಟೇ ಟಾರ್ ಹಾಕಿದ್ರು ಕೂಡ ಅದು ನಿಲ್ಲಲ್ಲ. ಅದನ್ನು ನಾವು ಮೊನ್ನೆ MLA ಬಂದಾಗ ಕೂಡ ಹೇಳಿದ್ರಿ, ತುಂಬ ಹೆವಿ ವೆಹಿಕಲ್ಸ್ ಓಡಾಡುತ್ತೆ, ರಸ್ತೆ ಆದಮೇಲೆ ರಸ್ತೆನ ಕಾಪಾಡ್ಕೊಳೋದು ನಿಮ್ಮೆಲ್ಲರ ಜವಾಬ್ದಾರಿ. ಮುಂದೆ ಏನಿದೆ ಫ್ಯೂಚರ್ ಪ್ಲ್ಯಾನಿಂಗ್ಸು, ರಸ್ತೆ ಅಗಲೀಕರಣ ಇರ್ಬೋದು, ಮತ್ತು ಈ ಭಾಗದಲ್ಲಿ ನಾವು ಸರ್ಕಾರದಿಂದ ಬರುವಂಥ ಎಲ್ಲ ಯೋಜನೆಗಳನ್ನು ತಲುಪಿಸಿದ್ದೀರಿ. ಈ ಕಡೆ ರೇಷನ್ ಅಂಗಡಿ ಇರಲಿಲ್ಲ, ಎಲ್ಲರೂ ಹೊಸರೋಡ್ಗೆ ಬರಬೇಕಾಗಿತ್ತು. ಈ ಭಾಗದ ಜನಗಳಿಗೆ, ವಯಸ್ಸಾಗಿರೋರಿಗೆ ಪಾಪ ಮಕ್ಕಳನ್ನ ಇಟ್ಕೊಂಡು ಬಿಸಿಲಲ್ಲಿ ಎಲ್ಲರಿಗೂ ಬರೋಕ್ಕಾಗಲ್ಲ ಅಂತ ಈ ಭಾಗದಲ್ಲೇ ರೇಷನ್ ಅಂಗಡಿ ಮಾಡಿಸಿದ್ದೀರಿ. ಮತ್ತು ಪ್ರೈಮರಿ ಹೆಲ್ತ್ ಸೆಂಟರು, ನಾವೆಲ್ಲ ಅಲ್ಲಿಗೆ ಹೋಗ್ಬೇಕಾಗಿತ್ತು, ಸಿಂಗಸಂದ್ರ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿತ್ತು. ಪ್ರೈಮರಿ ಹೆಲ್ತ್ ಸೆಂಟರು ವಯಸ್ಸಾಗಿರೋರಿಗೆ ಶುಗರ್ BP check ಮಾಡೋದಕ್ಕೆ ಪಾಪ ಅವರು ಏನು ಇಲ್ದಿರೋರು 150-200 ರೂಪಾಯಿ ಕೊಡಬೇಕಾಗಿತ್ತು. ಅವ್ರಿಗೆ ಫ್ರೀಯಾಗಿ ಇಲ್ಲೇ ಹೆಲ್ತ್ ಚೆಕಪ್ಪು, ಮಕ್ಕಳಿಗೆ ಸಹ ಒಂದು ಏನು ಅವ್ರಿಗೆ ವ್ಯಾಕ್ಸಿನೇಷನ್ ನಡೀತೆ ಅದೆಲ್ಲ ನಿಮ್ಮ ಮನೆ ಹತ್ರಕ್ಕೆ ಸಮೀಪದಲ್ಲೇ ನಾವು ಮಾಡೋದು ರೀತಿಯಲ್ಲಿ ಒಂದು ಪ್ರೈಮರಿ ಹೆಲ್ತ್ ಸೆಂಟರ್ ಕೂಡ ಮಾಡಿದ್ದೀರಿ. ಮತ್ತು ಮುಂದಿನ ದಿನಗಳಲ್ಲಿ ನಾನೆಲ್ಲೂ ಹೇಳಿಲ್ಲ, ಇವಾಗಲೂ ಹೇಳ್ತೇವೆ, ಅಂಗನವಾಡಿ ಕೂಡ ಸ್ಯಾಂಕ್ಷನ್ ಆಗಿದೆ ಈ ಭಾಗದಲ್ಲಿ. ಈ ಒಂದು ಸೆಂಟ್ರಲ್ಲಿ ನಾವು ಮಾಡ್ತೀವಿ ಅಂಗನವಾಡಿ ಕೂಡ ಈ ಒಂದು ಭಾಗದಲ್ಲಿ ನಾವು ನೋಡಿಬಿಟ್ಟು ಎಲ್ಲರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಸೆಂಟ್ರ್ ಪಾಯಿಂಟಲ್ಲಿ ನಾವು ಮಾಡ್ತೀವಿ ಅಂಗನವಾಡಿ. ಈಗಾಗಲೇ 3-4 ಅಂಗನವಾಡಿಗಳು ಸ್ಯಾಂಕ್ಷನ್ ಆಗಿದ್ದಾವೆ. ಈ ಭಾಗದಲ್ಲೂ ಅಷ್ಟೇ. ನಮಗೆ ಯಾಕಂದರೆ ಕೆಲಸ ಮಾಡುವಂತಹ ಹುಮ್ಮಸ್ಸು ನಮಗಿದ್ದಾಗ ನೀವು ಕೇಳ್ತಾ ಇರ್ತೀರ ಕೆಲಸ ಮಾಡಿಕೊಡಿ ಅಂತ. ನಾವು ಅದೇ ಹುಮ್ಮಸ್ಸಲ್ಲಿ ನಮ್ಮ MLA ಅವ್ರಿಗೂ ತಿಳಿಸಿದಾಗ ಅವರು ಯಾವತ್ತೂ ಇಲ್ಲ ಅಂತ ಹೇಳಿದ್ದಾರೆ, ಎಲ್ಲ ಕೆಲಸಗಳನ್ನು ಮಾಡಿ ಜನಗಳಿಗೋಸ್ಕರ ಎಷ್ಟಾಗುತ್ತೋ ಅಷ್ಟು ಮಾಡಿ ಅಂತ. ನಾವು ಯಾವುದೇ ಒಂದು ಕಲ್ಮಶ ಇಲ್ದಿರ ನಿಮ್ಮನ್ನ ಬಾಬಣ್ಣವರು ಏನೋ ಒಂದು ಹೇಳಿರ್ಬೋದು, ಅವರು ಯಾರನ್ನು ಉಪ್ಪಿಸಿ ಮಾತಾಡಲ್ಲ, ಯಾರಿಗೂ ಹೊಗಳಿ ಮಾತಾಡಲ್ಲ, ಏನಿದೆಯೋ ಫ್ಯಾಕ್ಟ್ ಅದನ್ನೇ ಹೇಳ್ತಾರೆ. ಆ ರಿಯಾಲಿಟಿನ ನಾವು ಅಕ್ಸೆಪ್ಟ್ ಮಾಡಬೇಕು. ಅವ್ರು ಹೇಳ್ತಾರೆ ಈ ಥರ ಇದೆ, ಮುಂದೆ ಈ ಥರ ಮಾಡ್ಕೊಡ್ತೀನಿ ಅಂತ. ಮಾತು ಕೊಟ್ಮೇಲೆ ಮಾಡೇ ಕೊಡ್ತಾರೆ. ಅದು ಯಾರು ಏನೇ ಅಡ್ಡ ಬಂದ್ರೂ ಅವ್ರು ಬಿಡಲ್ಲ, ಮಾಡಿಕೊಡ್ತಾರೆ. ಬಾಬಣ್ಣವ್ರು ಹೋಗಿ ಜಗಳ ಮಾಡಿ ಅವ್ರ ಮೇಲೆ ಅವ್ರು ಕೇಸ್ ಹಾಕ್ಸ್ಕೊಂಡಿದ್ದಾರೆ. ಯಾಕೋಸ್ಕರ ಯಾಕೆ ಹಾಕ್ಸ್ಕೊಬೇಕಾಗಿತ್ತು? ನಿಮ್ಮ ಜನಗಳಿಗೋಸ್ಕರನೇ ನಾವು ಮಾಡ್ತಾ ಇರೋದು ಅಲ್ವಾ? ಯಾರೋ ಬಂದು ರೋಡಲ್ಲಿ ಮನೆ ಕಟ್ಕೊಂಡ್ಬಿಟ್ರೆ ಜನಗಳಿಗೆ ಅನಾನುಕೂಲ ಆಗುತ್ತೆ. ನೋಡಿ, ಇವಾಗ ನೀವೆಲ್ಲ ಅವಾಗೆಲ್ಲ ಏನಿರಲಿಲ್ಲ, ಈಗ ಹೋಗ್ಬೇಕು ಬರ್ಬೇಕಂದ್ರೆ ಎಷ್ಟು ಕಷ್ಟ ಆಗುತ್ತೆ. ಕನೆಕ್ಟಿಂಗ್ ರೋಡ್ಸ್ ಇಲ್ಲ, ತುಂಬ ಪ್ರಾಬ್ಲಮ್ ಆಗುತ್ತೆ. ಎಲ್ಲ ತುಂಬ ಡೆವಲಪ್ಮೆಂಟ್ ಆಗ್ತಾ ಇದೆ. ಮೊದಲು ಅಲ್ಲೊಂದು ಇಲ್ಲೊಂದು ಬಿಲ್ಡಿಂಗ್ ಆಗಿತ್ತು, ಈಗ ಯಾವ ಸೈಟ್ಗಳು ತುಂಬ ಡಿಮ್ಯಾಂಡ್ ಬಂದಿದೆ, ಯಾವ ಸೈಟ್ಗಳು ಖಾಲಿ ಇಲ್ಲ, ಎಲ್ಲರೂ ಫಿಲಪ್ ಮಾಡ್ತಾ ಇದ್ದಾರೆ. ಅವಾಗ ತೆಗೆದ್ಬಿಟ್ಟವರೆಲ್ಲ ಇವಾಗ ಬಂದು ಕಟ್ಕೊತಾ ಇದ್ದಾರೆ. ಯಾಕಂದರೆ ಇಲ್ಲಿ ಮೂಲ ಸೌಕರ್ಯಗಳು ಚೆನ್ನಾಗಿ ಆಗ್ತಾ ಇದ್ದಾವೆ ಅಂತ. ನಿಮ್ಮ ಸೈಟ್ ರೇಟ್ ಕೂಡ ಜಾಸ್ತಿ ಆಗಿದೆ ಅಲ್ವಾ? ಡ್ರೈನೇಜ್ ಪ್ರಾಬ್ಲಮ್ ಇತ್ತು, ತುಂಬ ಪ್ರಾಬ್ಲಮ್ ಆಗ್ತಾ ಇತ್ತು. ಸ್ಯಾನಿಟ್ರಿ ಓವರ್ಫ್ಲೋ ಆಗಿ ನಿಮ್ಮ ಬಡಾವಣೆಯಲ್ಲೆಲ್ಲ ತುಂಬೋಗ್ತಾ ಇತ್ತು. ಅದನ್ನು ಕೂಡ ನಾವು ಹಂತ ಹಂತವಾಗಿ ಮಾಡಿದ್ದೀರಿ. ನಾವು ಇದೇ ರೀತಿ ನಮ್ಮ ಒಂದು ಸಹಕಾರ ನಿಮ್ಮ ಮೇಲೆ ಯಾವತ್ತೂ ಇರುತ್ತೆ. ನಾವು ಯಾರೋ 5 ವರ್ಷಕ್ಕೆ ಒಂದ್ಸತಿ ಬಂದ್ಬಿಟ್ಟು ನಿಮ್ಮ ಕುಕ್ಕರು, ಹಾಟ್ ಬಾಕ್ಸು ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ನಾವು ಭರವಸೆ ಕೊಡಲ್ಲ. ಯಾಕೆ ನಾವು ಕೊಡಬೇಕು? ಒಂದಿನ ತಿಂದ್ಬಿಟ್ಟು ಒಡೆದೋಗುತ್ತೆ, ಮುರಿದೋಗುತ್ತೆ, ಅಥವಾ ಎತ್ತು ಬಿಸಾಕ್ತೀರಿ. ಅದರಿಂದ ಏನು ಪ್ರಯೋಜನ ಇಲ್ಲ. ನಿಮಗೆ ಏನ್ ಬೇಕಾಗಿರೋದು? ಒಳ್ಳೆ ರಸ್ತೆಗಳು, ಕುಡಿಯೋಕೆ ಒಳ್ಳೆ ನೀರು, ಮತ್ತೆ ಸ್ಯಾನಿಟರಿ ವ್ಯವಸ್ಥೆ, ಮತ್ತೆ ಒಂದು ಸ್ವಚ್ಛತೆ ಇರುವಂತ ಪರಿಸರ ಬೇಕು. ಅದನ್ನ ನಾವು ಮಾಡ್ಕೊಡುವಂತ ಕರ್ತವ್ಯ ನಮ್ದು. ಯಾಕೆ ನೀವು ಅವಕಾಶ ಕೊಡಬೇಡಿ. ನಿಮ್ಮ ಜೊತೆ ನಾವು ಸದಾಕಾಲ ಇರ್ತೀರಿ. ಇನ್ನೂ ಕೂಡ ನಿಮಗೆ ಡ್ರೈನ್ ಸೈಡ್ ಮೋರಿಗಳು ಮಾಡಬೇಕು. ಮತ್ತೆ ಮೇಯ್ನಾಗಿ STP ರೆಡಿಯಾಗಿ ನಿಮಗೆ ಸ್ಯಾನಿಟರಿ ವ್ಯವಸ್ಥೆ ಅದು ಆದಷ್ಟು ಬೇಗ ಆಗಲಿ ಅಂತ ನಾವು ಕೂಡ ಬಯಸ್ತೀರಿ. ಬರುವಂಥ ಕುಡಿಯೋ ನೀರು ವಾರದಲ್ಲಿ ಇನ್ನು 2 ದಿನ ಬರಲಿ ಅಂತ ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ದೀರಿ. ನೀವು ಕೇಳದಿದ್ರು ಕೂಡ ನಮ್ಮ ಪ್ರಯತ್ನ ನಡೀತಾನೆ ಇರುತ್ತೆ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಮತ್ತೆ ನಮ್ಮ ಶಾಸಕರು MLA Krishnappa ಅವರು ಬಂದಾಗ ಹೇಳ್ತಾ ಇದ್ರು, ನೀವೆಲ್ಲರೂ ಯುವಕರಿದ್ದೀರಾ, ಪಕ್ಷನ ಸಂಘಟನೆ ಚೆನ್ನಾಗಿ ಮಾಡಿ, ಇದು ನಮ್ಮ ಪಕ್ಷನ ಗಟ್ಟಿಯಾಗಿ ನಾವು ಬೆಳೆಸ್ಕೊಂಡ್ರೆ, ನಿಮ್ಗೆಲ್ಲರಿಗೂ ಗೊತ್ತಿದೆ ಅಕ್ಕಪಕ್ಕದ ದೇಶಗಳೆಲ್ಲ ಏನು ನಡೀತಾ ಇದೆ ಅಂತ. ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಒಂದು ಉತ್ತಮ ಸಮಾಜಕ್ಕೋಸ್ಕರ ನಾವೆಲ್ಲರೂ ಜೊತೆಯಾಗಿರೋಣ. ನಿಮ್ಮೆಲ್ಲರ ಬೆಂಬಲ ಸದಾಕಾಲ ನಮಗೆ ಇರುತ್ತೆ ಅಂತ ನಾವು ಬಯಸಿದ್ದೀರಿ. ನಮ್ಮ ಒಂದು ಬೆಂಬಲ ಕೂಡ ನಿಮಗೆ ಇದೇ ಇರುತ್ತೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಧನ್ಯವಾದ.
ಗಳು ಏನಂದ್ರೆ ಸರ್, ಇದು ನಾವೆಲ್ಲ ರೆವಿನ್ಯೂ ಲೇಔಟ್ಗಳು ಸರ್. BDA layout ಆದರೆ ಒಂದೊಂದು ಅಷ್ಟು ದೂರಕ್ಕೂ ಪಾರ್ಕ್ ಇರ್ತದೆ, ವಾಕಿಂಗ್ ಮಾಡೋಕ್ಕೆ ಏನೋ ಇರ್ತದೆ ಸರ್, ಇಲ್ಲಿ ಏನೂ ಇಲ್ಲ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ನೋಡಪ್ಪ ಜಾಗ ಎಲ್ಲಿದೆ ತೋರ್ಸಪ್ಪ, ಇಲ್ಲೆಲ್ಲ 5,000 6,000 ಅಡಿ ಆಗದೆ ಒಂದು ಅಡಿ ಯಾರು ಜಾಗ ಬಿಡೋಕೆ ರೆಡಿ ಇಲ್ಲ, ಜಾಗ ಎಲ್ಲಿ ತೋರಿಸಿ ಅಂತಂದ್ರು. ಆಮೇಲೆ ನಾನಿದ್ದವರು, ಅಣ್ಣ ಈ ಕೆರೆ ಇದೆಯಲ್ಲ, ಕೆರೆ ಸುತ್ತ ಬೇರೆ ಟ್ರ್ಯಾಕ್ಗಳು ಮಾಡ್ತಾರೆ, ಬೇಗೂರು ಅಲ್ಲೆಲ್ಲ ಮಾಡ್ತಾರಲ್ಲ, ಆ ಥರ ಮಾಡ್ಕೊಡಿ ಅಣ್ಣ ಅಂದ್ರು.
ಮಾಡಿಸಿ ಮಾಡಿಸಿ.
ಇವರು ಒಂದೇ ಮಾತು ಹೇಳಿದ್ದು, ಆಯ್ತು ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಕೃಷ್ಣಪ್ಪ ಸರ್ ಹತ್ರ ಮಾತಾಡಿ ಮೈಕದವ್ರ ಹತ್ರ CSR fund ಮತ್ತು BBMP ಸಹಯೋಗದಲ್ಲಿ ಈಗಲೂ ನೀವು ನೋಡ್ಬೋದು, ಅಲ್ಲೋಗಿ ಮೈಕೋದವರು ಫೆನ್ಸಿಂಗ್ ಎಲ್ಲ ಮಾಡಿದ್ದಾರೆ. STP ಇದೆಲ್ಲ ಕಂಪ್ಲೀಟ್ ಆದಮೇಲೆ ಅವ್ರು ಹೇಳಿದ್ರು, ನಾವು ಅಧಿಕಾರಕ್ಕೆ ಬಂದ ತಕ್ಷಣ ನಾವು ಫಂಡೆಲ್ಲ ರಿಲೀಸ್ ಮಾಡ್ಬೇಕಪ್ಪ, ಸುಮ್ಮನೆ ನಿಮಗೆ ಬೆಟ್ಟದ ಆಸೆ ತೋರಿಸ್ಬಿಟ್ಟು ಇದು ಮಾಡೋಕೆ ರೆಡಿ ಇಲ್ಲ ನಾನು ಅಂತೇಳಿ ಹೇಳಿದ ತಕ್ಷಣ ಅದು ಕಾರ್ಯಗತ ಮಾಡಿದ್ದಾರೆ. ಅದು ಹಾಗೆ ಆಗುತ್ತೆ ಅನ್ನೋ ಭರವಸೆ ಇದೆ. ಯಾಕಂದ್ರೆ ಬಾಬಣ್ಣವ್ರು ಹೇಳಿದ್ರು ಕೈ ಇಟ್ಟ ಮೇಲೆ ಬಿಡ.
ದಿನದಲ್ಲಿ ಅವರ ಟೀಮ್ ಮತ್ತೆ ನಮ್ಮ ಸಹಪಾಠಿಗಳ ಪದಾಧಿಕಾರಿಗಳೆಲ್ಲ ನಾವು ನಿಮ್ಮ ಮನೆ ಮನೆಗೆ ಬರುವ ಪ್ರಯತ್ನದಲ್ಲಿ ಇದ್ದೀವಿ. ಬರುವ ವಾರದಿಂದ ಅಭಿಯಾನ ಮಾಡಬೇಕು ಅಂತ ಇದ್ದೀವಿ. ಸೊ ಎಲ್ಲರೂ ನೀವೆಲ್ಲರೂ ಸಹಕರಿಸಬೇಕು. ನಾವು ಸಹಕರಿಸಿದ್ರೆ ಖಂಡಿತ ಅವರು ನಮಗೆ ಈ ಏನೆಲ್ಲ ಬ್ಯಾಲೆನ್ಸ್ ಇದೆ, ಪಾರ್ಕ್ ಆಗಲಿ ಅಥವಾ ವಾಕಿಂಗ್ ಟ್ರ್ಯಾಕ್ ಆಗಲಿ ಅಥವಾ ಒಳಚರಂಡಿ ಆಗಲಿ ಎಲ್ಲವನ್ನು ವ್ಯವಸ್ಥೆ ಮಾಡಿ ಕೊಡುವ ಶಕ್ತಿ ಅವರಿಗಿದೆ. ಸೊ ಅದನ್ನು ಖಂಡಿತ MLA ಮಾತಾಡಿ ಮಾಡಿಸಿಕೊಡ್ತಾರೆ. ಸಮಾರಂಭಕ್ಕೆ ನಾನು ಬಾಬಣ್ಣನ ಕೇಳಿದಕ್ಕೆ, ಏನಪ್ಪ ಸನ್ಮಾನ ಎಲ್ಲ ಬೇಡಪ್ಪ, ಏನು ಇನ್ನು ಕೆಲಸ ಮುಗ್ದಿಲ್ಲ, ಏನಪ್ಪ ಸನ್ಮಾನ ಕರೀತೀಯ ಅಂತ ಹೇಳಿದ್ರು. ಇಲ್ಲ ನಾ ಬನ್ನಿ ಅಣ್ಣ, ಇದು ಟೋಕನ್ ಅಡ್ವಾನ್ಸ್ ಅಂತ ಹೇಳಿದೆ. ಸೊ ಸುಮಾರು ತುಂಬಾ ಇದೆ ಅಂತ. ಸೊ ಅವ್ರಿಗೆ ಸನ್ಮಾನ ಇಷ್ಟ. ಅವ್ರು ಹೇಳಿದ್ರು ಬೇಡ ಬೇಡ ನನಗೇನು ಬೇಡಪ್ಪ, ಅದು ಸುಮಾರು ಕೆಲಸ ಆದ ನಂತರ ಒಟ್ಟಿಗೆ ಮಾಡೋಣಪ್ಪ, ಅದು ದೊಡ್ಡ ನಮ್ಮ ಚಿಕ್ಕದು. ಇದಕ್ಕೆ ನಮ್ಮ ಮಾತಿಗೆ ಹೋಗೊಟ್ಟು ಬಂದದಕ್ಕೆ ನಮ್ಮ ಬಡಾವಣೆಯ ಎಲ್ಲ ಹಿರಿಯ ನಾಗರಿಕರ ಪರವಾಗಿ ನಾನು ತುಂಬಾ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ.